ಗಂಗಾವತಿ ನಗರದ ತಾಲೂಕು ಆರ್ಯವೈಶ್ಯ ಸಮಾಜದ ನೇತೃತ್ವದಲ್ಲಿ ಶುಕ್ರವಾರದಂದು ಶ್ರೀ ನಗರೇಶ್ವರ ದೇವಸ್ಥಾನದಲ್ಲಿ ಸಂಜೆ ಆಯೋಜಿಸಿದ್ದ ಶ್ರೀ ಕನಿಕಾ ಪರಮೇಶ್ವರಿ ಆತ್ಮಾರ್ಪಣೆ ದಿನ ಹಾಗೂ ವಿಶ್ವರೂಪ ದರ್ಶನ ಪ್ರಯುಕ್ತ ಆಯೋಜಿಸಿದ್ದ ಧಾರ್ಮಿಕ ಪೂಜಾ ಕಾರ್ಯಕ್ರಮದಲ್ಲಿ ಸಮಾಜದ ಅಧ್ಯಕ್ಷರು ರೂಪಾರಾಣಿ ಲಕ್ಷ್ಮಣ ರಾಯಚೂರು ಮಾತನಾಡಿ, ನಗರದಲ್ಲಿ ಹಲವು ವರ್ಷಗಳಿಂದ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದ ನಿರ್ಮಾಣಕ್ಕೆ ಹಲವಾರು ಅಡೆತಡೆಗಳು ಉಂಟಾಗುತ್ತಿದ್ದು, ಈ ಹಿನ್ನೆಲೆಯಲ್ಲಿ ಸಮಾಜ ಬಾಂಧವರ ಸಮ್ಮುಖದಲ್ಲಿ ದೇವಸ್ಥಾನದ ನಿರ್ಮಾಣಕ್ಕೆ ಸಂಕಲ್ಪಿಸಿಕೊಂಡು ಪ್ರತಿಯೊಬ್ಬ ಸಮಾಜ ಬಾಂಧವರ ಕುಟುಂಬದವರಿಗೆ ಶ್ರೀಚಕ್ರ ಕಲ್ಪಿಸುವುದರ ಮೂಲಕ ಮನೆಯಲ್ಲಿ ವಿಶೇಷ ಪೂಜೆ ಮೂಲಕ ದೇವಸ್ಥಾನ ನಿರ್ಮಾಣಕ್ಕೆ ಪ್ರಾರ್ಥಿಸಿಕೊಳ್ಳುವಂತೆ ವಿಶ್ವರೂಪ ದರ್ಶನ ನೀಡಿದ ಶುಭ ದಿನದಂದು ದೇವಸ್ಥಾನದ ಪ್ರಧಾನ ಅರ್ಚಕ ದಿಗಂಬರ ಭಟ್ ಜೋಶಿ ನೇತೃತ್ವದಲ್ಲಿ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳನ್ನು ನಡೆಸಲಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ವಾಸವಿ ಮಹಿಳಾ ಮಂಡಳಿಯ ಅಧ್ಯಕ್ಷ ಭಾಗ್ಯ ಈಶ್ವರ್ ಶೆಟ್ಟಿ, ಯುವಕ ಸಂಘದ ಅಧ್ಯಕ್ಷರು, ಸಮಾಜ ಬಾಂಧವರು ಪಾಲ್ಗೊಂಡಿದ್ದರು. Sharanappa, NKS TV4 news, Gangavathi.
ಪಾದಗಳಿಗೆ ನಮಸ್ಕರಿಸುತ್ತಾ, ಇಂದು ವಾಸವಿ ಮಾತೆಯು ಅಗ್ನಿ ಪ್ರವೇಶ ಮಾಡಿದ ದಿನ ಹಾಗೂ ವಿಶ್ವ ರೂಪ ತೋರಿಸಿದ ಒಂದು ದರ್ಶನ ಮಾಡಿದ ನಮ್ಗೆಲ್ಲರಿಗೂ ಆ ದಿನವಾಗಿದೆ.
ಸೋನು ಸೋನು
ಈ ಒಂದು ದಿನ ನಾವೆಲ್ಲರೂ ಮಹಿಳಾ ಮಂಡಲದವರು ಎಲ್ಲರೂ ಸೇರಿ ವಾಸವಿ ಸ್ತೋತ್ರ, ವಾಸವಿ ಚಾಲೀಸ್, ವಾಸವಿ ಅಷ್ಟೋತ್ತರ, ವಾಸವಿ ಭಜನೆ ಹಾಡುಗಳನ್ನ ಹೇಳುತ್ತಾ ಆ ದೇವಿಯ ಒಂದು ಭಕ್ತಿಗೆ ಆಮೇಲೆ ಆಶೀರ್ವಾದಕ್ಕೆ ಪಾತ್ರರಾಗಿದ್ದೇವೆ. ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಆರ್ಯವೈಶ್ಯ ಸಮಾಜ ಬಾಂಧವರು, ಮಹಿಳೆಯರು ಎಲ್ಲರೂ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೈ ವಾಸವಿ.
ಮತ್ತು ಕನಿಕಾ ಪರಮೇಶ್ವರಿಗೆ ನಮಸ್ಕರಿಸ್ತಾ, ಇವತ್ತಿನ ದಿವಸ ಅತಿ ಶ್ರೇಷ್ಠವಾದ ದಿವಸ ಇವತ್ತು ನಮ್ಮ ವಾಸವಿ ಎಲ್ಲ ಆರ್ಯವೈಶ್ಯ ಸಮಾಜಕ್ಕೆ. ಯಾಕಂದ್ರೆ ನಮ್ಗೆ ವಾಸವಿ ಮಾತೆ ಒಂದು ವಿಶ್ವ ಸ್ವರೂಪ ದರ್ಶನ ಅಂದ್ರೆ ಶಕ್ತಿ ದೇವಿ ಸ್ವರೂಪ ನಮಗೆ ದರ್ಶನ ಕೊಟ್ಟಿದ್ದ ದಿವಸ. ಆಮೇಲೆ ನಮ್ಮ ಎಲ್ಲಾ ಕುಲಗಳನ್ನು ಉದ್ಧರಿಸಿದ ದಿನ ಇವತ್ತು. ಹಾಗಾಗಿ ನಮ್ಗೆ ಇದು ಬಹಳ ಶ್ರೇಷ್ಠ ದಿನ. ಇವತ್ತು ಬೆಳಿಗ್ಗೆಲಿಂತ್ರ ಸಂಜೆವರೆಗೂ ದೇವಿ ಸ್ತೋತ್ರದಲ್ಲಿ, ಆಮೇಲೆ ಹೋಮ ಹವನದಲ್ಲಿ, ಆಮೇಲೆ ಇನ್ನೂ ಒಂದು ಬೆಳಿಗ್ಗೆ ಅಭಿಷೇಕ, ಹೀಗೇನೆ ಇಡೀ ದಿನಾನೂ ನಾವು ದೇವಿ ಸ್ತೋತ್ರದಲ್ಲೇ ದೇವಿ ಪಾರಾಯಣದಲ್ಲೇ ಇದ್ದೇವೆ. ಅತಿ ಸಂತೋಷ ದಿನ ಅಂತ ಹೇಳಿ ಬಯಸ್ತಾ ಇದ್ದೀನಿ. ಹಾಗೆ ಇನ್ನೊಂದು ವಿಶೇಷ ಏನಂದ್ರೆ, ಇವತ್ತಿನ ದಿವಸ ನನ್ಗೆ ಖುಷಿಯಾಗಿ ಹೇಳ್ಬೇಕಂದ್ರೆ, ಇವತ್ತಿನ ದಿವಸ ಒಂದು ಶುಕ್ರವಾರ ಬಂದಿದೆ ನಮ್ಗೆ. ನಾವೆಲ್ಲರೂ ಫಸ್ಟ್ ಟೈಮ್ ಇಲ್ಲಿ ಈ ದೇವಸ್ಥಾನದಲ್ಲಿ ವಾಸವಿ ಆತ್ಮಾರ್ಪಣೆ ದಿವಸ ನಾವು ಸಹಸ್ರನಾಮ, ಲಲಿತ ಸಹಸ್ರನಾಮ, ದೇವಿ ಅಷ್ಟೋತ್ತರ ಎಲ್ಲ ಹೇಳ್ಕೊಂಡು, ಹಾಗೇನೆ ನಾವು ಶ್ರೀಚಕ್ರ, ವಾಸವಿ ಜೊತೆ ಶ್ರೀಚಕ್ರ ಇರೋದನ್ನ ತರಿಸ್ಕೊಂಡಿದೀವಿ. ಎಲ್ರಿಗೂ ಇವತ್ತು ಶುಕ್ರವಾರ ಎಲ್ಲರಿಗೂ ಈ ಮನೆಗೆ ವಾಸವಿ ಶ್ರೀಚಕ್ರ ಮುಟ್ಲಿ ಅಂತ ಹೇಳಿ ಇವತ್ತು ಬೆಳಿಗ್ಗೆನೆ ದೇವಿ ಮುಂದೆ ಇದನ್ನೆಲ್ಲ ಅಭಿಷೇಕ ಮಾಡಿಸಿ, ನೆಕ್ಸ್ಟ್ ಅದಕ್ಕೆಲ್ಲ ಕುಂಕುಮಾರ್ಚನೆ ಮಾಡಿಸಿ ಅದನ್ನ ಗುರುಗಳು ನಮ್ಗೆ ಒಳ್ಳೆ ಒಂದು ಭಕ್ತಿಲಿಂತ್ರ ನಮ್ಗೆ ಆಶೀರ್ವಾದ ಮಾಡಿ ಇವತ್ತು ಕೊಟ್ಟಿದ್ದಾರೆ. ಅದನ್ನ ಇದೆಲ್ಲ ಮುಗಿದಿಂದ ಆ ಶ್ರೀಚಕ್ರ, ವಾಸವಿ ಇರೋ ಶ್ರೀಚಕ್ರನ ನಾವು ಎಲ್ಲ ಮನೆಗೂ ತಲುಪಿಸ್ಬೇಕಂತ ಹೇಳಿ ಇದನ್ನೊಂದು ಆಸೆ ನಮ್ಗಿತ್ತು. ಆ ದೇವಿ ಪ್ರೇರಣೆನೇ ಅಂತ ಹೇಳ್ತಿದ್ದೇವೆ. ಕನಿಕಾ ಪರಮೇಶ್ವರಿಯ ಒಬ್ಬರ ಮನೆಗೂ ಹೋಗಿ ಅಲ್ಲಿಂತ್ರ ದೇವಿ ಒಂದು ದೇವಸ್ಥಾನ ಆಗ್ಲಿಕ್ಕೆ ಅವ್ರ ಮನಸ್ಸಲ್ಲಿ ಅದು ಸಂಕಲ್ಪ ಹುಟ್ಲಿ ಅಂತ ಹೇಳಿ ನನ್ನ ಆಸೆ. ಹೀಗೆ ಹೇಳ್ತಾ ನಾನು ಜೈ ವಾಸವಿ.
ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೇ ನಮೋಸ್ತುತೆ. ಇಂದಿನ ದಿವಸ ವಿಶೇಷವಾದಂತಹ ಆರ್ಯವೈಶ್ಯ ಸಮಾಜ ಕುಲ ಬಾಂಧವರಿಗೆ ತಾಯಿ ವಾಸವಿ ದೇವಿಯ ಅವತಾರ ಆದಂತಹ ದಿವಸ. ಎಲ್ಲರೂ ಈ ಸಮಾಜಕ್ಕೋಸ್ಕರವಾಗಿ ತಾಯಿ ತನ್ನ ಆತ್ಮಾರ್ಪಣೆಯನ್ನ ಮಾಡಿದ್ದ ಅಂತಹ ದಿವಸ ಮತ್ತು ಪುನಃ ಆ ತಾಯಿ ಅವತಾರವಾದಂತಹ ದಿವಸ. ಅಗ್ನಿಯಲ್ಲಿ ತನ್ನ ಕುಲಬಾಂಧವರ ಸಲುವಾಗಿ ತನ್ನ ಆತ್ಮವನ್ನು ಅರ್ಪಣೆಯನ್ನು ಮಾಡಿ ಮುಂದೆ ಅದೇ ಸಮಯಕ್ಕೆ 102 ಗೋತ್ರಗಳು, ಆರ್ಯವೈಶ್ಯ ಸಮಾಜ 102 ಗೋತ್ರಗಳು, 102 ಗೋತ್ರಗಳದವರು ಆತ್ಮಾರ್ಪಣೆಯನ್ನು ಮಾಡ್ಕೋತಾರೆ. ಮುಂದೆ ಅದೇ ಮತ್ತು ಸ್ವಲ್ಪ ಸಮಯದಲ್ಲಿ ಆಕೆ ಅವತಾರವನ್ನು ತಾಳಿ ಹುಲಿಯ ಒಂದು ಇದರಲ್ಲಿ ಆಕೆ ಎದ್ದು ಬರ್ತಾಳ ಅಂತದ, ಅಗ್ನಿಯಿಂದ ಹುಲಿಯ ಇದರಿಂದ ಆಕೆ ಎದ್ದು ಬರ್ತಾಳ ಅಂತದ. ಆ ರೀತಿಯಾಗಿ ಅವತಾರವನ್ನು ಮಾಡಿ ಮುಂದೆ ಜಗತ್ ಕಲ್ಯಾಣಕ್ಕಾಗಿ ಆರ್ಯವೈಶ್ಯ ಸಮಾಜ ಆಯಿತು, ಜಗತ್ಗೋಸ್ಕರವಾಗಿ ಅವತಾರವನ್ನು ತಾಳಿ ಬರ್ತಾಳೆ. ಈ ರೀತಿಯಾಗಿ ಇವತ್ತಿನ ದಿವಸ ವಿಶೇಷವಾಗಿ ನಮ್ಮ ಆರ್ಯವೈಶ್ಯ ಸಮಾಜ ಗಂಗಾವತಿ ನಗರದವರು ಇವತ್ತಿನ ದಿವಸ ವಿಶೇಷ ನಮ್ಮ ಪಾರ್ವತಿ ಪರಮೇಶ್ವರಿಗೆ ಮತ್ತು ಎಲ್ಲ ದೇವತೆಗಳ ವಿಶೇಷ ನಾವು ಅಲಂಕಾರಾದಿಗಳನ್ನು ನಮ್ಮ ಅಧ್ಯಕ್ಷರು ಈ ವರ್ಷ ಖುಷಿಯಿಂದ ಎಲ್ಲ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇದೇ ರೀತಿಯ ತಾಯಿಯವರಿಗೆ ಅನುಗ್ರಹ ಮಾಡಿ ಶೀಘ್ರವಾಗಿ ನಮ್ಮ ಗಂಗಾವತಿ ನಗರದಲ್ಲಿ ಆ ತಾಯಿಯ ಮಂದಿರ ನಿರ್ಮಾಣ ಆಗಲಿ ಅಂತ ಹೇಳಿ ನಾನು ಆ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ. ಅವರಿಗೆಲ್ಲರೂ ಆರ್ಯವೈಶ್ಯ ಸಮಾಜದವರು ಸಹಕಾರವನ್ನು ಕೊಡಬೇಕು ಅಂತ ಹೇಳಿ ನಾನು ಸಮಾಜದವರಿಗೆ ಹೇಳ್ಕೊತಾ ಇದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು.
ಜೈ ವಾಸವಿ ಮಾತಾ ಕಿ.